ಗೋಲ್ಡ್ ಮತ್ತು ಸಿಲ್ವರ್ ಇನ್ವೆಸ್ಟರ್ಸ್ಗೆ ಲಾಸ್ಟ್ ಎರಡು ಮೂರು ವರ್ಷನಾಗ ಯಾವ ಥರ ರಿಟರ್ನ್ ಕೊಟ್ಟಾವಂತ ನಿಮ್ಮೆಲ್ಲರಿಗೂ ಗುರ್ತೈತಿ. ಗೋಲ್ಡ್ ಮತ್ತು ಸಿಲ್ವರ್ ಈಗ ಆಲ್ ಟೈಮ್ ಹೈ ಕಡೆ ಟ್ರೇಡ್ ಆಗತ್ತಾವ್ರಿ. ಅದ ಕಾರಣ ಭಾಳ ಹೂಡಿಕೆದಾರರಾಗ ಆ ಪ್ರೈಸ್ ಮ್ಯಾಗ ಹೂಡಿಕೆ ಮಾಡಕ್ಕೆ ಅಂಜಿಕೆ ಬರತೈತಿ. ಈ ಗೋಲ್ಡ್ನಾಗ ಸಿಲ್ವರ್ನ ಏನ್ರಿ ನಾವು ಬಾಯ್ ಮಾಡಿದ್ದು ಅಂತಂದ್ರೆ ಒಮ್ಮೆ ಸಿಲ್ವರ ಗೋಲ್ಡ್ ಬಿತ್ತಂತಂದ್ರೆ ಭಾಳ ನಷ್ಟ ಆಗ್ಬೋದಂತ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಗೋಲ್ಡ್ ಮತ್ತು ಸಿಲ್ವರ್ದ ರ್ಯಾಲಿಯನ್ನು ನೀವು ಮಿಸ್ ಮಾಡ್ಕೊಂಡಿದ್ರಿ ಅಂತಂದ್ರೆ ಮತ್ತೊಂದನು ಮೆಟಲ್ ಐತಿ, ಅದ ರ್ಯಾಲಿ ತೋರಿಸ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ಆ ಮೆಟಲ್ ಯಾವ್ದ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋ ಲೈಕ್ ಮಾಡಿಲ್ಕೈದ್ರೆ ಲೈಕ್ ಮಾಡ್ರಿ. ನೋಡ್ರಿ ವೀಕ್ಷಕರೇ, ಆ ಮೆಟಲ್ ಯಾವ್ದಂತಂದ್ರೆ Copper. ಕಾಪರ್ತನು ರ್ಯಾಲಿ ಬರ್ಬೋದಂತ ಭಾಳ ಹೂಡಿಕೆದಾರರ, ಭಾಳ ಇನ್ವೆಸ್ಟರ್ಸ್, ಭಾಳ ರಿಸರ್ಚ್ ಅನಲಿಸ್ಟ್ಗಳು ಹೇಳತ್ತಾರ. ಎದಕ್ಕೆ ವೀಕ್ಷಕರೇ ಅಂತ ಈಗೆಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಫಸ್ಟ್ ನಾವು ಕಾಪರ್ದ ಡಿಮಾಂಡ್ ಯಾಕೆ ಇನ್ಕ್ರೀಸ್ ಆಗತೈತಿ ಅಂತ ತಿಳ್ಕೊಳ್ಳೋಣ. ನೋಡ್ರಿ ನೋಡ್ರಿ ವೀಕ್ಷಕರೇ, ಸಾಮಾನ್ಯವಾಗಿ ಕಾಪರನ್ನು ಮೊದಲು ಹೆಂಗೆ ಯೂಸ್ ಮಾಡ್ತೀರಂತಂದ್ರೆ ವಯರ್ಗಳ್ನಾಗ, ಪೈಪ್ಲೈನ್ಗಳ್ನಾಗ ಮತ್ತು ಕನ್ಸ್ಟ್ರಕ್ಷನ್ ಮಾಡೋದ್ ಮುಂದೆ ಕಾಪರನ್ನು ಯೂಸ್ ಮಾಡ್ತೀರಾ. ಬಟ್ ಈಗೇನು ಸನ್ರೈಸ್ ಇಂಡಸ್ಟ್ರೀಸ್ ಇದ್ದಾವಲ್ಲ ರೀ, ಎಕ್ಸಾಂಪಲ್ ಡಾಟಾ ಸೆಂಟರ್ಗಳಾಗಲಿ, ಎ ಐ ಆಗಲಿ, ರಿನ್ಯೂವಬಲ್ ಎನರ್ಜಿ ಆಗಲಿ, ಇವೆಲ್ಲ ವಸ್ತುಗಳ್ನಾಗನು ವೀಕ್ಷಕರೇ ಭಾಳ ಹೆವಿ ಕಾಪರ್ದ ಡಿಮಾಂಡ್ ಆಗೈತಿ. ನೀವು ಇದ್ರ ಮುಖಾಂತರನ ತಿಳ್ಕೊಬೋದ, ಏನು ನಾರ್ಮಲ್ ಕಾರ್ ಐತಿ ಆ ಕಾರ್ನಾಗನು Copper ಬಳಸ್ತೀರ. ಬಟ್ ನಾರ್ಮಲ್ ಕಾರ್ಗಿಂತ ಇ ವಿ ಕಾರ್ಗಳ್ನಾಗ ನಾಲ್ಕು ಪಟ್ಟ ಹೆಚ್ಚು ಕಾಪರನ್ನು ಬಳಸತ್ತಾರಂತ್ರಿ. ಮತ್ತೊಂದನ್ನು ನಿಮಗೆ ಗುರ್ತಿರ್ಬೇಕ, ರೈಲ್ವೆ ಏನು ರೈಲ್ವೆಗಳಿದ್ದಾವ ಮೊದಲ ಡೀಸೆಲ್ ಮ್ಯಾಗ ಓಡ್ತಿದ್ದು, ಅವು ಈಗ ಕರೆಂಟ್ ಮ್ಯಾಗ ಓಡಾತಾವಲ್ಲ ರೀ, ಎಲೆಕ್ಟ್ರಿಸಿಟಿಯನ್ನು ಯೂಸ್ ಮಾಡಿ ಓಡಾತಾವಲ್ಲ ರೀ. ಅದ ಕಾರಣ ಟ್ರೈನ್ಗಳ್ನಾಗನು ವೀಕ್ಷಕರೇ ಭಾಳ ಹೆವಿ ಕಾಪರ್ದ ಅವಶ್ಯಕತೆ ಬೀಳತೈತಿ. ಹಡಗ್ನ್ಯಾಗನು ವೀಕ್ಷಕರೇ ಕಾಪರನ್ನು ಯೂಸ್ ಮಾಡ್ತಾರ, ವಿಮಾನಗಳ್ನಾಗನು ಕಾಪರನ್ನು ಯೂಸ್ ಮಾಡ್ತಾರ. Copper ಮೇನ್ ಏನಂತಂದ್ರೆ ಎಲ್ಲೆಲ್ಲಿ ವಿದ್ಯುತ್ ಐತಿ ಅಲ್ಲೆಲ್ಲಿ Copper ಬೇಕನ ಬೇಕಾ, ಅದು ನಿಮ್ದ ತಲೆಗಿರ್ಬೇಕ. ಆ ಥರ ಮತ್ತೊಂದು ಏನಂತಂದ್ರೆ ಈಗ ನಿಮ್ಮೆಲ್ಲರಿಗೂ ಗುರ್ತೈತಿ, ನಮ್ಮ ದೇಶದ ಗೌರ್ಮೆಂಟ್ ಆಗಲಿ ಮತ್ತು ವೀಕ್ಷಕರೇ ಜಗತ್ತು ರಿನ್ಯೂವಬಲ್ ಎನರ್ಜಿ ಕಡೆ ಹೊಂಟೈತಿ. ರಿನ್ಯೂವಬಲ್ ಎನರ್ಜಿ ಅಂತಂದ್ರೆ ಫಸ್ಟ್ ತಲೆಯಾಗ ಬರ್ತೈತಿ ಸೋಲಾರ. ಏನು ಸೋಲಾರ್ದು ಪ್ಯಾನಲ್ಗಳಿದಾವ ಅದ್ರಾಗನು ವೀಕ್ಷಕರೇ ತಾಮ್ರ ಅಥವಾ Copper ಬಳಸಕ್ಕೆ ಬೇಕಾಗ್ತೈತಿ. ಮತ್ತು ವಿಂಡ್ ಟರ್ಬೈನ್, ಏನು ವಿಂಡ್ ಎನರ್ಜಿ ಐತಿ, ವಿಂಡ್ ಎನರ್ಜಿದನ್ನು ವಿಂಡ್ ಟರ್ಬೈನ್ ವೀಕ್ಷಕರೇ ಕಾಪರನ್ನು ಬೇಕಾ. ಅದ ಕಾರಣ ಇವೇನು ರೈಸಿಂಗ್ ಇಂಡಸ್ಟ್ರೀಸ್ಗಳಿದಾವ, ಈ ಇಂಡಸ್ಟ್ರೀಸ್ಗಳಿಂದ ಕಾಪರ್ದ ಡಿಮಾಂಡ ಭಾಳ ಹೆಚ್ಚಾಗೈತಿ. ಅದ ಕಾರಣನೂ ವೀಕ್ಷಕರೇ Copper ಇಲ್ಲಿಂದನೂ ಭಾಳ ಏರ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಮತ್ತು ಇದು ನೆಕ್ಸ್ಟ್ ಗೋಲ್ಡ್ ಅಥವಾ ಸಿಲ್ವರನ್ನು ಆಗ್ಬೋದಂತನೂ ಅನ್ನತ್ತಾರ. ಯಾಕಂತಂದ್ರೆ ಡಿಮಾಂಡ್ ಭಾಳ ಹೆವಿ ಬರತೈತಿ. ಈ ಥರ ಎಲ್ಲ data center, A I, renewable energy ಈ ಥರ ಎಲ್ಲ ವೀಕ್ಷಕರೇ ಸೆಕ್ಟರ್ಗಳಿಂದ ಡಿಮಾಂಡ್ ಭಾಳ ಹೆವಿ ಬರತೈತಿ, ಸಪ್ಲೈ ಲಿಮಿಟೆಡ್ ಐತಿ. ಅದ ಕಾರಣ ಗೋಲ್ಡ್ ಮತ್ತು ಸಿಲ್ವರ್ ಯಾವ ಥರ ರ್ಯಾಲಿ ತೋರಿಸಿದ್ದು ಅದೇ ಥರ ಇದು ರ್ಯಾಲಿ ತೋರಿಸ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಈ ವೀಕ್ಷಕರೇ ನೋಡ್ರಿ, ಗೋಲ್ಡ್ ಮತ್ತು ಸಿಲ್ವರ್ದ ಗುಣಲಕ್ಷಣ ಹೆಂಗೈತಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಥವಾ ಜಗತ್ತದೆಲ್ಲ ಎಕನಾಮಿ ಬಿದ್ರೆ ಗೋಲ್ಡ್ ಮತ್ತು ಸಿಲ್ವರ ಏರ್ತಾವ. ಯಾಕಂತಂದ್ರೆ ವೀಕ್ಷಕರೇ, ಅವಕ್ಕೆ ಇನ್ಫ್ಲೇಷನ್ ಮತ್ತು ಸ್ಟಾಕ್ ಮಾರ್ಕೆಟಿಗೆ ಹೆಜ್ಜಿಂಗ್ ಟೂಲ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಗೋಲ್ಡ್ ಮತ್ತು ಸಿಲ್ವರ್ಗ. ಬಟ್ ತಾಮ್ರ ಆ ಥರ ಇರಂಗಿಲ್ಲ. ತಾಮ್ರ ವೀಕ್ಷಕರೇ ಯಾವಾಗನ್ನು ಗ್ರೋತ್ ಎಲ್ಲಿ ಇರ್ತೈತಿ ಅಲ್ಲಿ ತಾಮ್ರ ಇರ್ತೈತ್ರಿ. ಎಕ್ಸಾಂಪಲ್ ಈಗ ಚೀನಾ ಯಾವ ಥರ ಗ್ರೋ ಮಾಡತೈತಂತ ನಿಮ್ಗೆ ಗುರ್ತನೇ ಇರ್ಬೋದು. ಈಗ ಅಲ್ಲಿ ಚೀನಾ ವೀಕ್ಷಕರಿಗೆ ಗ್ರೋ ಹೆಚ್ಚು ಮಾಡತೈತಂತಂದ್ರೆ ಚೀನಾನ್ಯಾಗ ತಾಮ್ರದ ಡಿಮಾಂಡ್ ಹೆಚ್ಚಿರ್ತೈತಿ. ಈಗ ಭಾರತನು ನಿಮ್ಮ ಎಲ್ಲರಿಗೂ ಗುರ್ತೇ ಇರ್ಬೋದು, ಭಾರತನು ಯಾವ ಥರ ಬೆಳೆಯತೈತಂತ. ಎಲ್ಲಿ ಬೆಳೆಯೋ ದೇಶಗಳು ಇರ್ತಾವ ಅಲ್ಲಿ ತಾಮ್ರ ಭಾಳ ಬೇಕಾಗ್ತೈತಿ. ಯಾಕಂತಂದ್ರೆ ತಾಮ್ರ ಎಲ್ಲ ಸೆಕ್ಟರ್ನ್ಯಾಗ ಎಲ್ಲ ಕಂಪ್ನಿಗಳಿಗೆ ಭಾಳ ಬೇಕಾಗಿರ್ತೈತಿ. ಅದ ಕಾರಣ ತಾಮ್ರ ಸ್ವಲ್ಪ ಉಲ್ಟಾ ಕೆಲಸ ಮಾಡ್ತೈತಿ. ಗೋಲ್ಡ್ ಅದು ಸ್ಟಾಕ್ ಮಾರ್ಕೆಟ್ ಬಿದ್ದಾಗ ಇರ್ತಾವ, ಬಟ್ ತಾಮ್ರದ್ದು ವೀಕ್ಷಕರೇ ಎಕನಾಮಿ ಗ್ರೋ ಮಾಡೋದ್ ಮುಂದೆ, ಸ್ಟಾಕ್ ಮಾರ್ಕೆಟ್ ಗ್ರೋ ಮಾಡೋದ್ ಮುಂದೆ, ಎಲ್ಲ ಜಗತ್ತು ಗ್ರೋತ್ ತೋರ್ಸೋದ್ ಮುಂದೆ ವೀಕ್ಷಕರೇ ಮೇನ್ ಏನಂತಂದ್ರೆ ತಾಮ್ರ ಇರ್ತೈತಿ. ಇದೊಂದು ತಾಮ್ರದ ಗುಣಲಕ್ಷಣ. ನೋಡ್ರಿ ವೀಕ್ಷಕರೇ, ಗೋಲ್ಡ್ ಮತ್ತು ತಾಮ್ರ ಕಂಪೇರ್ ಮಾಡ್ರ ಗೋಲ್ಡ್ದನ್ನ ಗುಣಲಕ್ಷಣ ಬೇರೆ ಇದಾವ, ತಾಮ್ರದನ್ನ ಬೇರೆ ಇದಾವ. ಆಲ್ರೆಡಿ ನಾನು ನಿಮಗೆ ತಿಳಿಸಬಿಟ್ನಿ. ಮತ್ತೊಂದನೇ ಏನಂತಂದ್ರೆ ವೀಕ್ಷಕರೇ, ನಾವು ತಾಮ್ರನಾಗ ಯಾವ ಥರ ಹೂಡಿಕೆ ಮಾಡ್ಬೋದು ಎಲ್ಲಾರ್ದು ತಲೆ ಕ್ವಶನ್ ಇರ್ತೈತಿ. ಈ ಗೋಲ್ಡ್ನಾಗ ಹೂಡಿಕೆ ಮಾಡೋಕೆ ಗೋಲ್ಡ್ ಬೀಜ ಇದಾವ, ಸೆವ್ರನ್ ಗೋಲ್ಡ್ ಬಾಂಡ್ಗಳು ಇದಾವ, ಮತ್ತು E T F gold E T ಎಫ್ನಾಗ ಮಾಡ್ಬೋದು, ಗೋಲ್ಡ್ ಮ್ಯೂಚುವಲ್ ಫಂಡ್ಗಳ್ನಾಗೆಲ್ಲ ಮಾಡ್ಬೋದು. ಸಿಲ್ವರ್ನು ವೀಕ್ಷಕರೇ ಅದೇ ಥರ ಗೋಲ್ಡ್ನಾಗ ಯಾವ ಥರ ಹೂಡಿಕೆ ಮಾಡ್ತೇವೆ ಆ ಥರ ಹೂಡಿಕೆ ಮಾಡ್ಬೋದು. ತಾಮ್ರನಾಗ ವೀಕ್ಷಕರೇ ಸ್ವಲ್ಪ ಬೇರೆ ಥರ ಹೂಡಿಕೆ ಮಾಡ್ಬೇಕಾಗ್ತೈತಿ. ಯಾಕಂತಂದ್ರೆ ತಾಮ್ರದ ಗೋಲ್ಡ್ ಬೀಜ ಅದು ಏನಿರಂಗಿಲ್ಲ. ಮೇನ್ ಏನಂತಂದ್ರೆ ನೀವು ತಾಮ್ರನಾಗ ಹೂಡಿಕೆ ಮಾಡೋರಿದ್ರಿ ಅಂತಂದ್ರೆ ಡೈರೆಕ್ಟ್ ಇಂಡಿಯನ್ ಸ್ಟಾಕ್ಗಳ್ನಾಗ ಹೂಡಿಕೆ ಮಾಡ್ಬೋದು. ತಾಮ್ರ ರಿಲೇಟೆಡ್ ಕೆಲಸ ಮಾಡುವ ಅವು ಸ್ಟಾಕ್ಗಳು ಯಾವ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಒಂದನೇ ಸ್ಟಾಕ್ ವೀಕ್ಷಕರೇ ಹಿಂದೂಸ್ತಾನ್ ಕಾಪರ. ಈ ಕಂಪ್ನಿ ಕಾಪರ್ನಾಗ ಕೆಲಸ ಮಾಡ್ತೈತೆ ನಮ್ಮ ದೇಶನಾಗ. ಅದ ಕಾರಣ ಈ ಕಂಪ್ನಿ ಮ್ಯಾಗ ರಿಸರ್ಚ್ ಮಾಡಿ ಈ ಕಂಪ್ನಿನಾಗನು ನೀವು ಹೂಡಿಕೆ ಮಾಡ್ಬೋದು. ತಾಮ್ರನಾಗ ಹೂಡಿಕೆ ಮಾಡೋಕ್ಕಿಂತ ಈ ಥರ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ಬೋದಾ. ಮತ್ತು ವೀಕ್ಷಕರ ಎರಡನೇ company Adani enterprises. Adani enterprises main ಏನಂತಂದ್ರೆ ತಾಮ್ರನಾಗನ ಕೆಲಸ ಮಾಡಂಗಿಲ್ಲ. ಬಟ್ ಈಗ ರೀಸೆಂಟ್ನಾಗನ ತಾಮ್ರದ ವೀಕ್ಷಕರೇ ಒಂದು ಕಂಪ್ನಿಯನ್ನು ಗುಜರಾತದ ಕಚ್ನಾಗ ಒಂದು ಕಂಪ್ನಿಯನ್ನು ಎಕ್ವೈರ್ ಮಾಡೈತಿ. ಅದ ಕಾರಣ ಅಡಾನಿ ಎಂಟರ್ಪ್ರೈಸಸ್ಗೂ ಕನ್ಸಿಡರ್ ಮಾಡ್ಬೋದು. ವೇದಾಂತ ಮತ್ತು ಹಿಂಡಾಲ್ಕೋ, ವೇದಾಂತ ಹಿಂಡಾಲ್ಕೋನು ಡೈವರ್ಸಿಫೈ ಇದಾವ, ಎಲ್ಲ ಮೆಟಲ್ನಾಗ ಕೆಲಸ ಮಾಡ್ತಾವ, ಅಲ್ಯೂಮಿನಿಯಂ ಆದಿದ, ಬಟ್ ತಾಮ್ರನಾಗನು ಕೆಲಸ ಮಾಡ್ತಾವ. ಇವೆಲ್ಲ ಕಂಪ್ನಿಗಳ್ನಾಗ ನೀವು ಹೂಡಿಕೆ ಮಾಡ್ಬೋದು ಡೈರೆಕ್ಟ್ ಸ್ಟಾಕ್ನಾಗ ಹೂಡಿಕೆ ಮಾಡೋದಿದ್ರ. ಅದು ಬಿಟ್ರೆ ವೀಕ್ಷಕರೇ ನೀವು ತಾಮ್ರನಾಗನ ಹೂಡಿಕೆ ಮಾಡೋದಿತ್ತಂದ್ರೆ ತಾಮ್ರದ್ದು ಇ ಟಿ ಎಫ್ಗಳು ಇದಾವೆ ನಮ್ಮ ದೇಶನಾಗ. ಈಗ ತಾಮ್ರದ್ದು ಇ ಟಿ ಎಫ್ನ ಹೂಡಿಕೆ ಮಾಡ್ರವ ಟಾಪ್ ಟೆನ್ ಅಥವಾ ಟಾಪ್ ಹದಿನೈದು ತಾಮ್ರದ್ದು ಕಂಪ್ನಿಗಳನ್ನು ಕೂಡಿಸಿ ಒಂದು ಇ ಟಿ ಎಫ್ ಅನ್ನು ತಯಾರು ಮಾಡ್ಯಾರ. ಅವರು ಡೈರೆಕ್ಟ್ ತಾಮ್ರನ ಹೂಡಿಕೆ ಮಾಡಂಗಿಲ್ಲ, ಈ ಥರ ತಾಮ್ರದ್ದು ಕಂಪ್ನಿಗಳ್ನಾಗನ ಹೂಡಿಕೆ ಮಾಡ್ತಾವ. ಅಥವಾ ವೀಕ್ಷಕರೇ ನಿಮಗೆ ಡೈರೆಕ್ಟ್ ತಾಮ್ರನಾಗನ ಹೂಡಿಕೆ ಮಾಡೋದಿದ್ರೆ ಅದಕ್ಕೆ ಹೂಡಿಕೆ ಅನ್ನಂಗಿಲ್ಲ, ಟ್ರೇಡಿಂಗ್ ಅಂತೇವೆ ನಾವು. ಅದು ಹೆಂಗೆ ಮಾಡ್ಬೋದು ಅಂತಂದ್ರೆ ಏನು ನಮ್ಮದು ವೀಕ್ಷಕರೇ ಕಮೋಡಿಟಿ ಮಾರ್ಕೆಟ್ ಐತಿ ಎಮ್ ಸಿ ಎಕ್ಸ್, ಆ ಎಮ್ ಸಿ ಎಕ್ಸ್ನಾಗ Copper ಕಾಪರ್ದ ಫ್ಯೂಚರ್ ಟ್ರೇಡ್ ಆಗ್ತಿರ್ತೈತಿ, ಅಲ್ಲಿ ನೀವು ಫ್ಯೂಚರ್ಸ್ಗಳನ್ನು ಬಾಯ ಮಾಡ್ಬೋದು. ಈ ಥರ ನೀವು ಕಾಪರ್ನಾಗ ಡೈರೆಕ್ಟ್ ಹೂಡಿಕೆ ಮಾಡ್ಬೋದು.
ವೀಕ್ಷಕರೇ, ಓವರ್ ಆಲ್ ಇದೇ ಇತ್ತ ಇವತ್ತಿನ ವಿಡಿಯೋನ ನಾ ನಿಮಗೆ ತಿಳಿಸೀನಿ. Copper ಡಿಮಾಂಡ್ ಯಾಕೆ ಇನ್ಕ್ರೀಸ್ ಆಗತೈತಿ, ಕಾಪರನ್ನು ಮುಂದಿನ ಬಂಗಾರ ಆಗ್ಬೋದು, ಯಾಕಂತಂದ್ರೆ ಡಿಮಾಂಡ್ ಭಾಳ ಹೆವಿ ಬರತೈತಿ ಸೆಕ್ಟರ್ಗಳ್ನಾಗದು ಮತ್ತು ಲಿಮಿಟೆಡ್ ಸಪ್ಲೈ ಐತಿ. ಅದಕ್ಕೆ ಕಾರಣ ಫ್ಯೂಚರ್ನಾಗ ಕಾಪರನ್ನು ಚಲೋ ರಿಟರ್ನ್ ಕೊಡ್ಬೋದು ಅಂತ ತಿಳಿಸೀನಿ ಮತ್ತು ಯಾವ ಥರ ಕಾಪರ್ನ ಹೂಡಿಕೆ ಮಾಡ್ಬೋದು ಅಂತಲೂ ತಿಳಿಸೀನಿ. ವೀಕ್ಷಕರೇ, ಅವಾಗನು ಈ ಥರ ಏನ್ರೆ Copper ಗೋಲ್ಡ್ ಏನ್ರೆ ಬಂತಂದ್ರೆ ಡೈರೆಕ್ಟ್ ಎಲ್ಲ ರೊಕ್ಕ ತೊಗೊಂಡು ಅವತ್ರನಾಗ ಹೂಡಿಕೆ ಮಾಡೋದಿಲ್ಲ, ಡೈವರ್ಸಿಫೈ ಇರೋದು. ಸ್ವಲ್ಪ ಗೋಲ್ಡ್ನಾಗ, ಸ್ವಲ್ಪ ಸಿಲ್ವರ್ನಾಗ, ಸ್ವಲ್ಪ ಕಾಪರ್ನಾಗ, ಸ್ವಲ್ಪ ಮಾರ್ಕೆಟ್ನಾಗ ಈ ಥರ ಡೈವರ್ಸಿಫೈ ಇದ್ರೆ ಹೆಚ್ಚು ರಿಸ್ಕ್ ಇರಂಗಿಲ್ಲ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.